ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತಿ ಖಂಡದ ಭಾಗಗಳಿಗೆ ಸ್ವಾಗತ. ಜಗತ್ತಿನಲ್ಲಿ ಉಮೆಯು ಪುನಃ ಅವತರಿಸಬೇಕೆಂದು ಹಿಂದಿನ ಅವತಾರವಾದ ಸತೀದೇವಿಯು ರುದ್ರನಿಂದ ದೂರವಾಗಿ ದಕ್ಷ ಪ್ರಜಾಪತಿಯ ಯಜ್ಞದಲ್ಲಿ ತನ್ನ ದೇಹವನ್ನು ತ್ಯಜಿಸಿರುವುದರಿಂದ ಪುನಃ ರುದ್ರನ ಜೊತೆಯಾಗುವ ಸಲುವಾಗಿ ಪರ್ವತರಾಜನಾದ ಹಿಮವಂತನ ಮಗಳಾಗಿ ಪಾರ್ವತಿಯಾಗಿ ಜನಿಸಬೇಕೆಂದು ಸ್ವತಃ ಹಿಮವಂತನೂ ಉಮೆಯ ಆರಾಧನೆಯನ್ನು ಮಾಡುತ್ತಿರುವನು ಹಾಗೂ ದೇವತೆಗಳು ಉಮೆಯನ್ನು ಸ್ತುತಿಸುತ್ತಿರುವರು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ದೇವತೆಗಳು ಈ ಪ್ರಕಾರವಾಗಿ ಸ್ತುತಿಸಿದಾಗ ದುರ್ಗಮ ಪೀಡೆಯನ್ನು ನಾಶ ಮಾಡುವ ಜಗಜ್ಜನನಿ ದುರ್ಗಾದೇವಿಯು ಅವರ ಮುಂದೆ ಪ್ರಕಟಳಾದಳು. ಅವಳು ಪರಮ ಅದ್ಭುತ ದಿವ್ಯ ರತ್ನಮಯ ರಥದಲ್ಲಿ ಕುಳಿತಿದ್ದಳು. ಆ ಶ್ರೇಷ್ಠ ರಥದಲ್ಲಿ ಕಿರುಗೆಜ್ಜೆಗಳಿದ್ದು ಮೃದುವಾದ ಮೆತ್ತೆಯನ್ನು ಹಾಸಿತ್ತು. ಆಕೆಯ ಶ್ರೀ ವಿಗ್ರಹದ ಒಂದೊಂದು ಅಂಗವು ಕೋಟಿ ಸೂರ್ಯರಿಗಿಂತಲೂ ಹೆಚ್ಚು ಪ್ರಕಾಶಮಾನವಾಗಿದ್ದು ರಮಣೀಯವಾಗಿತ್ತು. ಇಂತಹ ಅವಯವಗಳಿಂದ ಆಕೆಯು ಅತ್ಯಂತ ಪ್ರಕಾಶಿಸುತ್ತಿದ್ದಳು. ಎಲ್ಲೆಡೆ ಹರಡಿಕೊಂಡ ತನ್ನ ತೇಜೋರಾಶಿಯ ಮಧ್ಯದಲ್ಲಿ ಅವಳು ವಿರಾಜಿಸುತ್ತಿದ್ದಳು. ಆಕೆಯ ರೂಪವು ಬಹಳ ಸುಂದರವಾಗಿದ್ದು ಅದಕ್ಕೆ ತುಲನೆಯೇ ಇರಲಿಲ್ಲ. ಸದಾಶಿವನೊಂದಿಗೆ ವಾಸಿಸುವ ಆ ದೇವಿಯು ತ್ರಿವಿಧ ಚಿನ್ಮಯ ಗುಣಗಳಿಂದ ಕೂಡಿದ್ದಳು. ಪ್ರಾಕೃತ ಗುಣಗಳ ಅಭಾವವಿರುವುದರಿಂದ ಆಕೆಯನ್ನು ನಿರ್ಗುಣಳೆಂದು ಹೇಳಲಾಗುತ್ತದೆ. ಅವಳು ನಿತ್ಯ ರೂಪಳಾಗಿದ್ದು ದುಷ್ಟರ ಮೇಲೆ ಪ್ರಚಂಡ ಕೋಪವನ್ನು ಮಾಡುವುದರಿಂದ ಚಂಡಿ ಎಂದು ಹೇಳಿಸಿಕೊಳ್ಳುವಳು. ಆದರೆ ಸ್ವರೂಪದಿಂದ ಆಕೆಯು ಶಿವೆ ಕಲ್ಯಾಣಮಯಿಯಾಗಿದ್ದಾಳೆ. ಎಲ್ಲರ ಸಮಸ್ತ ಪೀಡೆಗಳನ್ನು ನಾಶ ಮಾಡುವ ಸಮಸ್ತ ಜಗತ್ತಿನ ಮಾತೆಯಾಗಿರುವಳು. ಅವಳೇ ಪ್ರಳಯ ಕಾಲದಲ್ಲಿ ಮಹಾನಿದ್ದೆಯಾಗಿ ಎಲ್ಲರನ್ನೂ ತನ್ನ ತೊಡೆಯಲ್ಲಿ ಮಲಗಿಸಿಕೊಳ್ಳುವಳು. ಅವಳು ಸಮಸ್ತ ಸ್ವಜನರನ್ನು ಅಂದರೆ ಭಕ್ತರನ್ನು ಸಂಸಾರ ಸಾಗರದಿಂದ ಉದ್ಧರಿಸಿ ಬಿಡುವಳು. ಶಿವ ದೇವಿಯ ತೇಜೋ ರಾಶಿಯ ಪ್ರಭಾವದಿಂದಾಗಿ ದೇವತೆಗಳಿಂದ ಆಕೆಯನ್ನು ಸರಿಯಾಗಿ ನೋಡಲಾಗಲಿಲ್ಲ. ಆಗ ಆಕೆಯ ದರ್ಶನದ ಅಭಿಲಾಷೆಯಿಂದ ದೇವತೆಗಳು ಪುನಃ ಆಕೆಯನ್ನು ಸ್ತೋತ್ರ ಮಾಡಿದರು. ಅನಂತರ ದರ್ಶನದ ಇಚ್ಛುಕರಾದ ವಿಷ್ಣುವೇ ಆದಿ ದೇವತೆಗಳೆಲ್ಲರೂ ಆ ಜಗದಂಬೆಯ ಕೃಪೆಯನ್ನು ಪಡೆದು ಆಕೆಯ ಸುಸ್ಪಷ್ಟ ದರ್ಶನವನ್ನು ಮಾಡಿದರು. ಬಳಿಕ ದೇವತೆಗಳು ಹೇಳುತ್ತಾರೆ, ಅಂಬಿಕೆ ಮಹಾದೇವಿಯೇ, ನಾವು ಸದಾ ನಿನ್ನ ದಾಸರು. ನೀನು ಪ್ರಸನ್ನತೆಯಿಂದ ನಮ್ಮ ನಿವೇದನೆಯನ್ನು ಆಲಿಸು. ಮೊದಲು ನೀನು ದಕ್ಷನ ಪುತ್ರಿಯಾಗಿ ಅವತರಿಸಿ ಲೋಕದಲ್ಲಿ ರುದ್ರದೇವರ ವಲ್ಲಭೆಯಾಗಿದ್ದೆ. ಈಗ ಆಗ ನೀನು ಬ್ರಹ್ಮದೇವರೊಂದಿಗೆ ಇತರ ದೇವತೆಗಳ ಮಹಾನ್ ದುಃಖವನ್ನು ನಿವಾರಣೆ ಮಾಡಿದ್ದೆ. ಅನಂತರ ತಂದೆಯಿಂದ ಅಂದರೆ ದಕ್ಷ ಪ್ರಜಾಪತಿಯಿಂದ ಅನಾದರವನ್ನು ಪಡೆದು ತಾನೇ ಮಾಡಿದ ಪ್ರತಿಜ್ಞೆಗೆ ಅನುಸಾರವಾಗಿ ನೀನು ಶರೀರವನ್ನು ತ್ಯಜಿಸಿ ಸ್ವಧಾಮಕ್ಕೆ ತೆರಳಿದೆ. ಇದರಿಂದ ಭಗವಾನ್ ಹರನಿಗೂ ಬಹಳ ದುಃಖವಾಯಿತು. ಮಹೇಶ್ವರಿಯೇ, ನೀನು ಹೊರಟು ಹೋದ್ದರಿಂದ ದೇವತೆಗಳ ಕಾರ್ಯ ಪೂರ್ಣವಾಗಲಿಲ್ಲ. ಆದ್ದರಿಂದ ದೇವತೆಗಳಾದ ನಾವು ಹಾಗೂ ಮುನಿಗಳು ವ್ಯಾಕುಲರಾಗಿ ನಿನ್ನಲ್ಲಿ ಶರಣಾಗಿದ್ದೇವೆ. ಮಹೇಶಾನಿಯೇ, ಶಿವೇ, ನೀನು ದೇವತೆಗಳ ಮನೋರಥವನ್ನು ಪೂರ್ಣಗೊಳಿಸು. ಅದರಿಂದ ಸನತ್ಕುಮಾರರ ವಚನ ಸಫಲವಾಗುವುದು. ದೇವಿಯೇ, ನೀನು ಭೂತಳದಲ್ಲಿ ಅವತರಿಸಿ ಪುನಃ ರುದ್ರದೇವರ ಪತ್ನಿಯಾಗು ಹಾಗೂ ಯಥಾಯೋಗ್ಯ ಲೀಲೆಯನ್ನು ಮಾಡು. ಇದರಿಂದ ದೇವತೆಗಳಿಗೆ ಸುಖ ಪ್ರಾಪ್ತವಾಗುವುದು. ದೇವಿ, ಇದರಿಂದ ಕೈಲಾಸ ಪರ್ವತದಲ್ಲಿರುವ ರುದ್ರದೇವನು ಸುಖಿಯಾಗುವನು. ಎಲ್ಲರೂ ಸುಖಿಗಳಾಗಿ ಎಲ್ಲರ ಸಮಸ್ತ ದುಃಖವು ನಾಶವಾಗುವಂತೆ ಕೃಪೆಯನ್ನು ಮಾಡು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ವಿಷ್ಣುವೇ ಮೊದಲಾದ ದೇವತೆಗಳೆಲ್ಲರೂ ಪ್ರೇಮದಲ್ಲಿ ಮಗ್ನರಾಗಿ ಭಕ್ತಿಯಿಂದ ವಿನಮ್ರರಾಗಿ ಪ್ರಾ ಸುಮ್ಮನೆ ನಿಂತುಕೊಂಡರು. ದೇವತೆಗಳ ಈ ಸ್ತುತಿಯನ್ನು ಕೇಳಿ ಶಿವಾದೇವಿಯು ಅತ್ಯಂತ ಪ್ರಸನ್ನಳಾದಳು. ಅವರ ಹೇತುವನ್ನು ದೂರ ವಿಚಾರ ಮಾಡಿ, ಅಂದರೆ ಅವರು ಹೇಳಿದುದನ್ನು ವಿಚಾರ ಮಾಡಿ ಪ್ರಭು ಶಿವನನ್ನು ಸ್ಮರಿಸುತ್ತಾ ಭಕ್ತ ವತ್ಸಲೆಯಾದ ದಯಾಮಯಿ ಉಮಾದೇವಿಯು ಆಗ ವಿಷ್ಣುವೇ ಆದಿ ದೇವತೆಗಳನ್ನು ಸಂಬೋಧಿಸುತ್ತಾ ನಕ್ಕು ನುಡಿದಳು. ಉಮೆಯು ಹೇಳುತ್ತಾಳೆ, ಎಲೈ ಹರಿಯೇ, ವಿಧಿಯೇ, ಎಲೈ ದೇವತೆಗಳಿರ ಮತ್ತು ಮುನಿಗಳಿರ, ನೀವೆಲ್ಲರೂ ತಮ್ಮ ಮನಸ್ಸಿನ ವ್ಯಥೆಯನ್ನು ಬಿಟ್ಟು ನನ್ನ ಮಾತನ್ನು ಕೇಳಿರಿ. ನಾನು ನಿಮ್ಮ ಮೇಲೆ ಪ್ರಸನ್ನಳಾಗಿರುವೆನು, ಇದರಲ್ಲಿ ಸಂಶಯವೇ ಇಲ್ಲ. ಎಲ್ಲ ಜನರು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿ ಬಹುಕಾಲದವರೆಗೆ ಸುಖಿಗಳಾಗಿರಿ. ನಾನು ಅವತರಿಸಿ ಮೇನೆಯ ಪುತ್ರಿಯಾಗಿ ಆಕೆಗೆ ಸುಖವನ್ನಿತ್ತು ರುದ್ರದೇವರ ಪತ್ನಿಯಾಗುವೆನು. ಇದು ನನ್ನ ಅತ್ಯಂತ ಗುಪ್ತವಾದ ಮತವಾಗಿದೆ. ಭಗವಾನ್ ಶಿವನ ಲೀಲೆ ಅದ್ಭುತವಾಗಿದೆ. ಅದು ಜ್ಞಾನಿಗಳನ್ನು ಕೂಡ ಮೋಹದಲ್ಲಿ ಕೆಡಹುತ್ತದೆ. ದೇವತೆಗಳಿರ, ಆ ಯಜ್ಞದಲ್ಲಿ ಹೋಗಿ ತಂದೆಯಿಂದ ನನ್ನ ಸ್ವಾಮಿಯ ಅನಾದರವನ್ನು ನೋಡಿ ನಾನು ದಕ್ಷ ಜನಿತ ಶರೀರವನ್ನು ತ್ಯಜಿಸಿದಂದಿನಿಂದ ಆ ನನ್ನ ಸ್ವಾಮಿ ಕಾಲಾಗ್ನಿ ರುದ್ರನು ಕಾಲವೇ ದಿಗಂಬರನಾದನು. ಅವರು ನನ್ನ ಚಿಂತೆಯಲ್ಲಿ ಮುಳುಗಿರುವರು. ಧರ್ಮವನ್ನು ತಿಳಿದಿರುವ ಸತಿಯು ರುದ್ರನಾದ ನನ್ನ ರೋಷವನ್ನು ನೋಡಿ ತಂದೆಯ ಯಜ್ಞಕ್ಕೆ ಹೋದಳು. ಅಲ್ಲಿ ನನ್ನ ಅನಾದರವನ್ನು ನೋಡಿ ನನ್ನಲ್ಲಿ ಪ್ರೇಮವಿರುವ ಕಾರಣ ಆ ದೇವಿಯು ಶರೀರವನ್ನು ತ್ಯಜಿಸಿಬಿಟ್ಟಳು ಎಂಬ ವಿಚಾರ ಅವರ ಮನಸ್ಸಿನಲ್ಲಿ ಏಳುತ್ತದೆ. ಅದನ್ನೇ ಯೋಚಿಸಿ ಅವರು ಮನೆ ಮಠ ಬಿಟ್ಟು ಅಲೌಕಿಕ ವೇಷವನ್ನು ಧರಿಸಿ ಯೋಗಿಯಾಗಿರುವರು. ನನ್ನ ಸ್ವರೂಪಭೂತಳಾದ ಸತಿಯ ವಿಯೋಗವನ್ನು ಮಹೇಶ್ವರನು ಸಹಿಸದಾದನು. ದೇವತೆಗಳಿರ, ಭಗವಾನ್ ರುದ್ರನಿಗೂ ಭೂತಳದಲ್ಲಿ ಮೇನೆ ಮತ್ತು ಹಿಮಾಚಲದ ಮನೆಯಲ್ಲಿ ಅವತಾರವಾಗಲಿ ಎಂಬ ಅತ್ಯಂತ ಇಚ್ಛೆ ಇದೆ. ಏಕೆಂದರೆ ಅವರು ಪುನಃ ನನ್ನ ಪಾಣಿಗ್ರಹಣದ ಅಭಿಲಾಷೆಯನ್ನು ಇಟ್ಟುಕೊಂಡಿರುವರು. ಆದ್ದರಿಂದ ನಾನು ರುದ್ರದೇವರ ಸಂತೋಷಕ್ಕಾಗಿ ಅವತರಿಸಿ ಲೌಕಿಕ ಗತಿಯನ್ನು ಆಶ್ರಯಿಸಿ ಹಿಮಾಲಯ ಪತ್ನಿ ಮೇನಾದೇವಿಯ ಪುತ್ರಿಯಾಗುವೆನು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಜಗದಂಬೆ ಶಿವೆಯು ಆಗ ಸಮಸ್ತ ದೇವತೆಗಳು ನೋಡ ನೋಡುತ್ತಾ ಅದೃಶ್ಯಳಾಗಿ ತನ್ನ ಲೋಕಕ್ಕೆ ತೆರಳಿದಳು. ಅನಂತರ ಹರ್ಷಗೊಂಡ ವಿಷ್ಣುವೇ ಆದಿ ಸಮಸ್ತ ದೇವತೆಗಳು ಮುನಿಗಳು ಆ ದಿಕ್ಕಿನ ಕಡೆಗೆ ವಂದಿಸಿ ತಮ್ಮ ತಮ್ಮ ಧಾಮಕ್ಕೆ ಹೊರಟು ಹೋದರು. ಈ ರೀತಿಯಾಗಿ ಉಮಾದೇವಿಯು ವಿಷ್ಣುವೇ ಆದಿ ಸಕಲ ದೇವತೆಗಳಿಗೂ ತಾನು ಭುವಿಯಲ್ಲಿ ಅವತರಿಸುವುದಾಗಿಯೂ ರುದ್ರದೇವನ ಪತ್ನಿಯಾಗುವುದಾಗಿಯೂ ಭರವಸೆ ನೀಡುತ್ತಾಳೆ. ಮುಂದೆ ಆಕೆಯು ಹಿಮವಂತನ ಪ್ರಾರ್ಥನೆಗೆ ಪ್ರಾರ್ಥನೆಯನ್ನು ಮನ್ನಿಸಿ ಆತನ ಮನೆಯಲ್ಲಿ ಆತನ ಪುತ್ರಿಯಾಗಿ ಜನಿಸಲಿದ್ದಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.